ರೈಟ್, ಸೊ ಈಗ ಇಲ್ಲಿ ಒಂದಷ್ಟು ಸೆಂಟೆನ್ಸ್ಗಳಿದ್ದಾವೆ. ಈ ಸೆಂಟೆನ್ಸ್ ಫಸ್ಟ್ ಕನ್ನಡದಲ್ಲಿ ಓದೋಣ, ಆಮೇಲೆ ನಾವು ಇಂಗ್ಲಿಷ್ ಅಲ್ಲಿ ಓದೋಣ. ಸೊ ಏನ್ ಡಿಫರೆನ್ಸ್? ಆಮೇಲೆ ಈ ಸೆಂಟೆನ್ಸ್ ಇದನ್ನ ಬೇರೆ ತರ ಸೆಂಟೆನ್ಸ್ ಹೇಳ್ಬೋದಾ? ಇಂಗ್ಲಿಷ್ ಅಲ್ಲಿ ಇದನ್ನ ಬೇರೆ ತರ ಹೇಳ್ಬೋದಾ? ಕನ್ನಡದಲ್ಲಿ ಇದನ್ನ ಚೇಂಜ್ ಮಾಡಿದ್ರೆ ಏನ್ ಡಿಫರೆನ್ಸ್ ಬರುತ್ತೆ? ಸೊ ಇದನ್ನೆಲ್ಲ ಜಸ್ಟ್ ಇವತ್ತು ಒಂದು ಈ ಕ್ಲಾಸಲ್ಲಿ ಇವತ್ತು ನಾವು ನೋಡೋಣ, ಸೆಂಟೆನ್ಸ್ ನೋಡೋಣ. ಆಮೇಲೆ ಇದು ಯಾವ ಟೆನ್ಸ್, ಏನು, ಯಾವ ಪ್ಯಾಟರ್ನ್ ಇದು, ಅದನ್ನೆಲ್ಲ ಆಮೇಲೆ ನೋಡಿದ್ರೆ. ಓಕೆ, ಸೊ ಸಿಂಪಲ್ ಆಗಿ ನೋಡಿ, ನಾನು ನನ್ನ ಕೆಲಸ ಮುಗಿಸಿದೀನಿ, ನಾನು ನನ್ನ ಕೆಲಸ ಮುಗಿಸಿದೀನಿ. ಹಿಂಗೆ ಹೇಳ್ಬೇಕು ಅಂದ್ರೆ ನೀವು ಹಿಂಗೆ ಹೇಳ್ಬೇಕು, I have completed my work. I have completed my work. ನಾನು ನನ್ನ ಕೆಲಸ ಮುಗಿಸಿದ್ದೀನಿ. ಒಂದು ಐದು ಎಕ್ಸಾಂಪಲ್ ನೋಡೋಣ, ಆಮೇಲೆ ಆ ಸೆಂಟೆನ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅವರು ಆ ಸಿನಿಮಾವನ್ನ ಮೊದಲೇ ನೋಡಿದ್ದಾರೆ. ಅವರು ಆ ಸಿನಿಮಾನ ಮೊದಲೇ ನೋಡಿದ್ದಾರೆ. ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ, ಕನ್ನಡದಲ್ಲಿ ಏನು ಲಾಸ್ಟಿಗೆ ಏನ್ ಬರುತ್ತೆ ಅದನ್ನ ಅಬ್ಸರ್ವ್ ಮಾಡಿ. ನೀನು ಅಸೈನ್ಮೆಂಟ್ ಅನ್ನು ಬೇಗನೆ ಮುಗಿಸಿದೀಯಾ. ನಿನಗೆ ಕೊಟ್ಟಿರೋ ಅಸೈನ್ಮೆಂಟ್ ಅನ್ನ ನೀನ್ ಬೇಗನೆ ಮುಗಿಸಿದೀಯಾ. ನಾವು ನಮ್ಮ ಟ್ರಿಪ್ ಅನ್ನು ಪ್ಲಾನ್ ಮಾಡಿದೀವಿ. ನಾವು ನಮ್ಮ ಟ್ರಿಪ್ ಪ್ಲಾನ್ ಮಾಡಿದ್ದೀವಿ. ನಾನು ಅವನನ್ನ ಸಂಪರ್ಕಿಸಲು ಹಲವು ಬಾರಿ ಪ್ರಯತ್ನ ಮಾಡಿದ್ದೀನಿ. ನಾನು ಅವನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ತುಂಬಾ ಸಲ ಪ್ರಯತ್ನ ಮಾಡಿದ್ದೀನಿ, ತುಂಬಾ ಸಲ ಟ್ರೈ ಮಾಡಿದ್ದೀನಿ. ಇನ್ನು ಕ್ಯಾಶುವಲ್ ಆಗಿ ಹೇಳ್ಬೇಕು ಅಂದ್ರೆ ಈಗೆಲ್ಲ ಏನ್ ನೋಡಿದ್ರಿ, ಏನ್ ನೋಡ್ತಾ ಇದ್ದೀರಾ? ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ನ ಮೀನಿಂಗ್ ಮತ್ತೆ ಅದು ಯಾವ ಟೆನ್ಸ್ ಅಲ್ಲಿ ಇದೆ, ಅದು ಯಾವ ಕಾಲದಲ್ಲಿ, ಯಾವ ಟೈಮ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ನಾವು ಮಾತಾಡ್ತಿದೀವಿ ಅನ್ನೋದು ಹೆಂಗ್ ಗೊತ್ತಾಗುತ್ತೆ ಕೊನೆಯಲ್ಲಿ, ರೈಟ್? ದಿಯಾ, ದಾರೆ, ದೇನೆ, ದೀವಿ, ದೇನೆ. ಸೊ ದೇನೆ is nothing but ದೀನಿ. ಆಡು ಭಾಷೆ ನಾವು ಹೇಳ್ಬೇಕಾದ್ರೆ ದೀನಿ, ಮಾಡಿದೀನಿ, ಹೋಗಿದ್ದೀನಿ, ತಗೊಂಡಿದ್ದೀನಿ, ಕೇಳಿದ್ದೀನಿ, ತಂದಿದ್ದೀನಿ, ತಿಂದಿದ್ದೀನಿ, ಮಲಗಿದ್ದೀನಿ, ಮಾಡಿದ್ದೀನಿ, ರೈಟ್? ಈಗ ಇಲ್ಲಿ ನಾವು ಸೆಂಟೆನ್ಸ್ ನಾವು ಡಿಸೈಡ್ ಮಾಡೋದು ಯಾವ ಸೆಂಟೆನ್ಸ್ ಅದು ಅನ್ನೋದಕ್ಕೆ ಡಿಸೈಡ್ ಮಾಡೋದೇನು, ಈಗ ಕೊನೆಯಲ್ಲಿ ಏನಿರುತ್ತೆ ಅದು. ನಾನು ನನ್ನ ಕೆಲಸ ಮುಗಿಸ್ಬೇಕು ಅಂತಿದ್ದೆ, ನಾನು ನನ್ನ ಕೆಲಸ ಮುಗಿಸಾಯ್ತು, ನಾನು ನನ್ನ ಕೆಲಸ ಮುಗಿಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನಾನು ನನ್ನ ಕೆಲಸ ಮುಗಿಸ್ಬೇ ಮುಗ್ಸಕ್ಕೆ ಏನೋ ಯಾವುದು ಎನಿಥಿಂಗ್ ಲೈಕ್ ಇಲ್ಲೇ ಚೇಂಜ್ ಆಗೋದಿಲ್ಲ ಅಲ್ವಾ? ಇಲ್ಲಿ ಚೇಂಜ್ ಆದಂಗೆ ಅಲ್ಲಿ ಇಂಗ್ಲಿಷ್ ಅಲ್ಲೂ ಚೇಂಜ್ ಆಗುತ್ತೆ, ಆಗ್ಬೇಕು. That's quite normal, right? ಇಲ್ಲಿ ನೋಡಿ, ಅವರು ಆ ಸಿನಿಮಾನ ಮೊದಲೇ ನೋಡಿದ್ದಾರೆ. ಈ ನೋಡಿದ್ದಾರೆ ಅನ್ನೋದನ್ನ ಅವರು ಆ ಸಿನಿಮಾ ಮೊದಲೇ ಬಿಟ್ಟಂದ್ರೆ ಅವರು ಆ ಸಿನಿಮಾ ನೋಡಿಲ್ಲ, ಅವರು ಆ ಸಿನಿಮಾ ನೋಡ್ಬೇಕು ಅಂತಿದ್ದಾರೆ, ಅವರು ಆ ಸಿನಿಮಾ ನೋಡಬಾರ್ದು, ಅವರು ಆ ಸಿನಿಮಾ ನೋಡ್ಲೇಬೇಕು, ರೈಟ್? ಇಲ್ಲಿ ಏನ್ ಹಾಕ್ತೀವಿ ಅಲ್ಲಿ ಅದರಲ್ಲಿ ಸೆಂಟೆನ್ಸ್ ಮೀನಿಂಗ್ ಚೇಂಜ್ ಆಗ್ತಾ ಹೋಗುತ್ತೆ, ರೈಟ್? ಇಲ್ಲಿ ಇಲ್ಲೇನಿದೆ ನೋಡಿ, ನಾನು ನನ್ನ ಕೆಲಸವನ್ನು ಮುಗಿಸಿದ್ದೇನೆ. ಅದೇನೆ ಅಂದ್ರೆ ದೀನಿ, ಮುಗಿಸಿದ್ದೀನಿ. ಈ ದೀನಿ ಇರೋದ್ರಿಂದ ಅಲ್ಲಿ ಏನೋ ಚೇಂಜ್ ಇದೆ. See, I have completed my work, I have completed my work. ದೀನಿ ಬಂದಿರೋದ್ರಿಂದ ಇಲ್ಲಿ ಹ್ಯಾವ್ ಬಂದಿದೆ. ಇಲ್ಲ ಅಂದ್ರೆ ಏನಾಗುತ್ತೆ ಅದು? I completed my work. ಇಲ್ಲಿ ಹ್ಯಾವ್ ಇಲ್ಲ ಅಂದ್ರೆ I completed my work, ಅದೇನಾಗುತ್ತೆ? ನಾನು ನನ್ನ ಕೆಲಸವನ್ನ ಡ್ಯಾಶ್ ಏನಾಗುತ್ತೆ?
ಮುಗಿಸಿದ್ದೆ.
ಹಾ, ನಾನು ನನ್ನವನ್ನ ನನ್ನ ಕೆಲಸವನ್ನ ಮುಗಿಸಿದೆ, ಇದು ಮೀನಿಂಗ್ ಬರುತ್ತೆ. ಅರ್ಥ ಆಯ್ತಾ? ಇಷ್ಟೇ ಇರೋದು. ಹ್ಯಾವ್ ನಾವು ಹಾಕ್ತಾ ಇದ್ರೆ I completed my work, I completed my work, ನಾನ್ ನನ್ನ ಕೆಲಸ ಮುಗಿಸಿದೆ. ನೀವು ಇಲ್ಲಿ ಏನ್ ಏನ್ ಆಡ್ ಮಾಡಿದೀರಾ? ದೀನಿ. ನಾನ್ ನನ್ನ ಕೆಲಸ ಮುಗಿಸಿದ್ದೀನಿ, ದೀನಿ ಅಥವಾ ದೇನೆ. ಆ ದೀನಿ ನಾವು ಹಾಕಿದ್ರೆ you have to use have. Have plus ಇಲ್ಲಿ ಕಂಪ್ಲೀಟೆಡ್ ಅಂತ ಇದೆಯಲ್ವಾ, ಇದು ಯಾವಾಗಲೂ ಸಿ ಕಂಪ್ಲೀಟ್ ಅನ್ನೋ ಪದ ಕಂಪ್ಲೀಟೆಡ್ ಆಗಿದೆ, ಬೇರೆ ಪದಗಳು ಬೇರೆ ವರ್ಬ್ಸ್ ಅದು ಬೇರೆ ಫಾರ್ಮ್ಸ್ ಬರುತ್ತೆ. ಸೊ ಇಲ್ಲಿ ದೀನಿ ಅಂತ ನಾವು ತಗೊಂಡಾಗ have plus V three. ಈ ಕಂಪ್ಲೀಟೆಡ್ ಇದೆಯಲ್ಲ, this is V three. V three ಅಂದ್ರೆ verb three, third form of the verb. Complete, completed, completed. For example, speak, spoke, spoken. So spoken ತಗೋಬೇಕು. Break, broke, broken. See, saw, seen. Third form of the verb. Modal verbs ಅಲ್ಲಿ ನಾವು ಯೂಸ್ ಮಾಡಿದ್ವಿ ಅಲ್ವಾ, ರೈಟ್? ನಾನು ನನ್ನ ಕೆಲಸವನ್ನು ಮುಗಿಸಿದ್ದೇನೆ. ದೀನಿ, ದೇನೆ, ದಾರೆ, ದೀವಿ, ದಾಳೆ, ದಾನೆ, ದೇ ಇದೆಲ್ಲ ಬಂದಾಗ ನಾವು have plus V three ಹಾಕ್ತೀವಿ. ಓಕೆ, ಬೇಸಿಕ್ ಕಾನ್ಸೆಪ್ಟ್ ಇಷ್ಟೇ ಇಷ್ಟೇ ಇದೆ. ಇನ್ನು ನಾವು ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ತಿಳ್ಕೊಬೇಕು ಅಂತ ಹೇಳಿದ್ರೆ ಬೇಡ, ಯಾಕೆಂದ್ರೆ ಏನಿದು, ಯಾವ ಟೆನ್ಸ್, ಎಸ್ ಟೆನ್ಸ್ ಯಾವ್ದು ಅಂತ ತಿಳ್ಕೊಳ್ಳೋಣ. ಸೊ ಈ ಟೆನ್ಸ್ಗೆ ನಾವು ಇನ್ನೊಂದು ಎಕ್ಸಾಂಪಲ್ ನೋಡಿ. They have watched that movie, they have watched that movie before. ಅವರು they have ನೋಡಿದ್ದಾರೆ. ಈ ದಾರೆ ಇದೆಯಲ್ವಾ, ಅವರು ಈ ಮೂವಿನ ಮೊದಲೇ ನೋಡಿದ್ದಾರೆ, ನೋಡಿದ್ದಾರೆ, ನೋಡಿದ್ದಾರೆ ಅಂತ ಯೂಸ್ ಮಾಡಿರೋದ್ರಿಂದ ಇಲ್ಲಿ have watched. ಅವರು ಈ ಸಿನಿಮಾನ ನೋಡಿದ್ರು, ಅವರು ಆ ಸಿನಿಮಾನ ಮೊದಲೇ ಬಿಡಿ, ನೋಡಿದ್ದಾರೆ ಇರೋದನ್ನ ನೋಡಿದರು.
ಮೊದಲೇ ಬೇಡ. ನೋಡಿದರು, ನೋಡಿದರು ಬಂದಾಗ ಏನಾಗುತ್ತೆ? ಇಲ್ಲಿ ಹ್ಯಾವ್ ತೆಗಿಬೇಕಾಗುತ್ತೆ. ಯಾಕೆಂದ್ರೆ ದಾರೆ ದಾರೆ ಇದ್ದಾಗ ಮಾತ್ರ ನಾವು ಹ್ಯಾವ್ ಹಾಕ್ಬೇಕು. ನೋಡಿದ್ರು, they watched that movie, they watched that movie. ಅವರು ಆ ಸಿನಿಮಾನ ನೋಡಿದ್ರು. ಇಲ್ಲಿ ದಾರೆ ಇರೋದ್ರಿಂದ ಅಗೇನ್ ನಾವಿಲ್ಲಿ ಹ್ಯಾವ್ ಹಾಕ್ಬೇಕು, have plus V three. ಇನ್ನೊಂದು example, you have finished the assignment early. ನೀನು ಅಸೈನ್ಮೆಂಟ್ ಅನ್ನ ಅರ್ಲಿ, ಅರ್ಲಿ ಅಂದ್ರೆ ಬೇಗನೆ, ಬೇಗನೆ ಮುಗಿಸಿದೀಯಾ, ಮುಗಿಸಿದೀಯಾ. ಓಕೆ, ನೀನು ಅಸೈನ್ಮೆಂಟ್ ಅನ್ನ ಬೇಗ ಮುಗಿಸ್ದೆ, ಮುಗಿಸಿದೆ, ಯಾ ಬೇಡ, ಮುಗಿಸಿದೆ. ನೀನು ಅಸೈನ್ಮೆಂಟ್ ಅನ್ನ ಬೇಗ ಮುಗಿಸ್ದೆ, you have ತೆಗಿಬೇಕು, you finish the assignment early. ಅಷ್ಟೇ ಡಿಫರೆನ್ಸ್ ಇರೋದು. ಈಗ ನಾವು ಕನ್ನಡದಲ್ಲಿ ಇದನ್ನ ದಿಯಾ, ದೀವಿ, ದೀನಿ, ದಾರಿ ಇದೆಲ್ಲ ಎಲ್ಲಿ ಬಳಸ್ತೀವಿ ಅದನ್ನ ನಾವು ತುಂಬಾ ಡೀಟೇಲ್ ಆಗಿ ತಿಳ್ ತಿಳ್ಕೊಬೇಕಾ? ಬೇಡ. ಎಲ್ಲಿ ಬಳಸಬೇಕು ಅಂತ ಇದ್ದೀರಾ ಅಲ್ಲಿ ನೀವು have plus V three use ಮಾಡ್ಬೇಕಷ್ಟೇ. ನಾನು ನಾನು ಅದನ್ನ ತಗೊಂಡಿದ್ದೀನಿ, I have taken that. ನಾನು ಅವ್ರ ಹತ್ರ ಕೇಳಿದ್ದೀನಿ, I have asked them. ನಾನು ಅಲ್ಲಿಗೆ ಹೋಗಿದ್ದೀನಿ, I have been there. ನಾನು ಅದನ್ನ ಮುರಿದು ಹಾಕಿದೆ, I broke that. ನಾನು ಅದನ್ನ ಮುರಿದಾಕಿದ್ದೀನಿ, I have broken that. So this is how you make sentence. ಈ ತರ ಸೆಂಟೆನ್ಸ್ಗಳಿಗೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? Present perfect tense. So ಇದು ಏನು ಅನ್ನೋದನ್ನ ಮತ್ತೆ ನಿಮಗೆ ತಲೆ ಕೆಡಿಸ್ಕೋಬೇಕಾ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂದ್ರೆ ಏನು? ಏನು ಬೇಡ. ಏನಿದು, ಯಾ ಸಮಯ ಏನು, ಟೈಮ್ ಏನು, ಅದ್ರ ಬಗ್ಗೆ ಏನು, ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಯಾಕಂದ್ರೆ ನಾವು ಟೈಮ್ ತುಂಬಾ ಡೀಟೇಲ್ ಆಗಿ, ಗ್ರಾಮ್ಯಾಟಿಕಲ್ ಆಗಿ, ಸ್ಟ್ರಕ್ಚರಲ್ ಆಗಿ ನೋಡಕ್ ಹೋದ್ರೆ ಪಾಸ್ಟ್ ಅಲ್ಲಿ ಸ್ಟಾರ್ಟ್ ಆಗಿರೋದು, ಪ್ರೆಸೆಂಟ್ ಗೆ ಕನೆಕ್ಷನ್ ಇರೋದು, ಅದು ಏನೇನೋ ಎಕ್ಸ್ಪ್ಲನೇಷನ್ ಕೊಡ್ಬೇಕಾಗುತ್ತೆ. ದೀನಿ ದಿ ಎಲ್ಲಿ ಯೂಸ್ ಮಾಡ್ತೀರಿ, ದೇನೆ, ದಾರೆ, ಇದೆಲ್ಲ ಎಲ್ಲಿ ಯೂಸ್ ಮಾಡ್ತೀರಾ ಅಲ್ಲಿ ನೀವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಯೂಸ್ ಮಾಡಿದ್ರೆ ಆಯ್ತು. ಹೇಗೆ ನಾನು ಹೇಳಿದ್ನಲ್ಲ, I have completed my work. ನಾನು ಕೆಲಸನ ಕಂಪ್ಲೀಟ್ ಮಾಡಿದ್ದೀನಿ, ನನ್ನ ಕೆಲಸನ ಮುಗಿಸಿದ್ದೀನಿ. ನಾನು ನನ್ನ ಕೆಲಸ ಮುಗಿಸ್ದೆ ಅಂತ ಎಲ್ಲಿ ಹೇಳ್ತೀರಾ, ನಾನು ನನ್ನ ಕೆಲಸ ಮುಗಿಸಿದ್ದೀನಿ ಅಂತ ಎಲ್ಲಿ ಹೇಳ್ತೀರಾ? ಇವೆರಡು ಡಿಫರೆನ್ಸ್ ನಿಮಗೆ ಗೊತ್ತಿರ್ಬೇಕಷ್ಟೇ. ಓಕೆ, ಇಷ್ಟು ತಿಳ್ಕೊಂಡ್ರೆ ಸಾಕು. ಇಲ್ಲಾಂದ್ರೆ ಏನಾಗುತ್ತೆ, ನಾನು ಹೇಳಿದ್ನಲ್ಲ, ಎಕ್ಸ್ಪ್ಲನೇಷನ್ ತುಂಬಾ ಕೊಡ್ಬೇಕಾಗುತ್ತೆ, ಅದು ಇನ್ನೂ ಕನ್ಫ್ಯೂಸಿಂಗ್ ಆಗುತ್ತೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ಗೆ, ರೈಟ್? ಸೊ ನೀವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಈ ಹೆಸರು ನೆನಪಲ್ಲಿ ಇಟ್ಕೋಬೇಕಾ? I don't think so. ನಿಮಗೆ ಈ ಸೆಂಟೆನ್ಸ್ ಗಳನ್ನ ಮಾಡ್ಲಿಕ್ಕೆ ಗೊತ್ತಿರಬೇಕು. ಈಗ ಇದನ್ನ ನೆಗೆಟಿವ್ಗೆ ಮಾಡೋದಾದ್ರೆ, ನಾನಿನ್ನೂ ಕೆಲಸ ಮುಗಿಸಿಲ್ಲ, I haven't completed my work yet. Yet ಅಂತ ಒಂದು ಪದ ಯೂಸ್ ಮಾಡಬೇಕು. I haven't completed my work. Haven't, have not. So ಇಲ್ಲಿ ನಾಟ್ ಹಾಕಿದ್ರೆ ಆಯ್ತು. I have not completed my work. ನಾನು ಕೆಲ್ ನನ್ನ ಕೆಲಸನ ಮುಗಿಸಿಲ್ಲ. ಮುಗಿಸಲಿಲ್ಲ ಅಲ್ಲ, ಮುಗಿಸಿಲ್ಲ.
Got it? They have watched that movie before. They haven't watched that movie. ಅವರು ಆ ಮೂವಿನ ಇನ್ನೂ ನೋಡಿಲ್ಲ. We have planned our trip. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದೀವಿ. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದ್ವಿ ಅಂತ ಹೇಳ್ಬೇಕಾದ್ರೆ we planned our trip. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದ್ವಿ, ಮಾಡಿದೀವಿ. ಯಾಕೆ ದೀವಿ ಹಾಕ್ತೀವಿ, ಯಾಕೆ ದ್ವಿ ಹಾಕ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ? ಇಲ್ಲ. ಸೊ ಅದು ಕಾನ್ವರ್ಸೇಷನ್ ಅಲ್ಲಿ ಬರುತ್ತದೆ. ಮಾಡಿದೀವಿ, we have done something. ಮಾಡಿದ್ವಿ, we did something. Okay, right. ಇಲ್ಲಿ I, we, you, they ಅಂತ ಬಂದಿರೋದಕ್ಕೆ ನಮಗೆ have use ಮಾಡಿದೀವಿ. ನಾವು let's see. Okay, I, you, we, they ಬಂದಿದ್ದಕ್ಕೆ have use ಮಾಡಿದ್ವಿ. He has, she has ಅಂತ ಬರುತ್ತೆ. I, you, we, they ಗೆ ಹ್ಯಾವ್ ಬರಬೇಕು. He, she, it ಗೆ ಹ್ಯಾಸ್ ಬರಬೇಕು. ಓಕೆ, ಇಲ್ಲಿ ನೋಡಿ, she has eaten her breakfast. She has eaten her breakfast. Okay, so ಇಲ್ಲಿ ನೋಡಿ, she has she has eaten her breakfast. ಒಂದ್ ನಿಮಿಷ, ಒಂದು ಕಾಲ್ ಇದೆ ಅನ್ಸುತ್ತೆ. ಹಾ, ಸೊ ಇಲ್ಲಿ ನೋಡಿ, ಅಲ್ಲಿ ಹ್ಯಾವ್ ಅಂತ ಯೂಸ್ ಮಾಡಿದ್ವಿ. Have have ಯಾಕೆ ಯೂಸ್ ಮಾಡಿದ್ವಿ ಅಂದ್ರೆ, ಸಬ್ಜೆಕ್ಟ್ ಏನಿತ್ತಲ್ಲಿ I, you, we, they. ಇಲ್ಲಿ ಸಬ್ಜೆಕ್ಟ್ ಬಂದು ಶಿ ಇದೆ. She has eaten her breakfast. She has. So she ಬಂದಾಗ ನಾವು ಹ್ಯಾಸ್ ಯೂಸ್ ಮಾಡಬೇಕು. She has eaten her breakfast. ಅವಳು ತನ್ನ ತಿಂಡಿ ತಿಂದಿದ್ದಾಳೆ. ತಿಂದಿದ್ದಾಳೆ, ತಿಂದಳು ಅಲ್ಲ. ಶಿ, ಅವಳು ಅವಳ ತಿಂಡಿ ತಿಂದಳು ಅಂತ ಹೇಳಲಿಕ್ಕೆ ನಾವೇನ್ ಹೇಳ್ತೀವಿ? She ate her breakfast. She ate her breakfast. ಅವಳು ಅವಳ ತಿಂಡಿ ತಿಂದಳು. ಅವಳು ತನ್ನ ತಿಂಡಿ ತಿಂದಿದ್ದಾಳೆ. ತಿಂದಿದ್ದಾಳೆ ಅಂತ ಹೇಳ್ಬೇಕಾದ್ರೆ you have to use has eaten. Eaten, eaten ಬಂದಿದೆ ನೋಡಿ, which means eat, V one eat, ate, V two, eaten, V three. This is very important. V three ನಮಗೆ ಬೇಕಾಗಿರೋದು V three. When you use has, and if you are supposed to use a verb after has, have, had, you are only supposed to use the V three form of the verb, which is speak, spoke, spoken, break, broke, broken, eat, ate, eaten. Okay, so ಅದರದ್ದು ಪಿ ಡಿ ಎಫ್ ನಾನು ಕಳಿಸ್ಕೊಟ್ಟಿದ್ದೀನಿ ನಿಮಗೆ. So you have to go through that daily. ಅದನ್ನು ಒಂದ್ಸಲ ನೋಡ್ಬೇಕು ನೀವು, ಯಾವ ವರ್ಡ್ ಏನು ಚೇಂಜ್ ಆಗುತ್ತೆ. And you know if you go through this examples, ಅವಾಗ ನಿಮಗೆ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. Okay, again, he, she. He has broken his phone screen. He has broken his phone screen. ಅವನು ತನ್ನ ಫೋನ್ ಸ್ಕ್ರೀನ್ ಅನ್ನ ಒಡೆದಿದ್ದಾನೆ.
ಒಡೆದಿದ್ದಾನೆ ಅಂದ್ರೆ ಒಡೆದಾಕೊಂಡಿದ್ದಾನೆ, ಫೋನ್ ಸ್ಕ್ರೀನ್ ನ ಒಡೆದಾಕೊಂಡಿದ್ದಾನೆ. He has broken. Broken. So broken ಅನ್ನೋದೇನು? It's V three form of break. Break, broke, broken, broken. Okay, so ಇದರ ನೆಗೆಟಿವ್ ಹಾಗೆ, she has eaten her breakfast. ಅವಳು ಅವಳ ತಿಂಡಿ ತಿಂದಿದ್ದಾಳೆ. ಅವಳು ತಿಂಡಿ ಇನ್ನೂ ತಿಂದಿಲ್ಲ ಅಂತ ಹೇಳಕ್ಕೆ she hasn't or she has not. She has not eaten her breakfast. She has eaten, she has not eaten, or she hasn't. She hasn't eaten. Hasn't is very easy. Has not ಅಂತ ಹೇಳೋದ್ಕಿಂತ she hasn't eaten her breakfast. He hasn't broken his phone uh, screen, phone screen. And it, it ಬಂದಾಗಲೂ it has rained, <coughs> excuse me, it has rained all morning. It has rained. It has rained. ಬೆಳಿಗ್ಗೆ ಎಲ್ಲ ಮಳೆಯಾಗಿದೆ, ಮಳೆಯಾಗಿದೆ. It rained, has ತೆಗಿತೀವಿ ಅಂತ ಇಟ್ಕೊಳ್ಳಿ. It rained all morning. ಬೆಳಿಗ್ಗೆ ಎಲ್ಲ ಮಳೆ ಯಾಯ್ತು, ಬೆಳಗ್ಗೆ ಎಲ್ಲ ಮಳೆ ಆಯ್ತು, ಮಳೆ ಆಯ್ತು. It rained. ಮಳೆ ಆಗಿದೆ. It has rained. So ಆಗಿದೆ ಯಾಕೆ ನಾವು ಹೇಳ್ತೀವಿ, ಆಯ್ತು ಯಾಕೆ ಹೇಳ್ತೀವಿ? ಡಿಫರೆನ್ಸ್ ನಿಮಗೆ ಕಾನ್ವರ್ಸೇಷನ್ ಅಲ್ಲಿ ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಬೆಳಗ್ಗೆ ಇಡೀ ದಿನ ಮಳೆ ಆಗಿದೆ, ಇಡೀ ದಿನ ಮಳೆ ಆಯ್ತು, ಏನ್ ಡಿಫರೆನ್ಸ್ ಇದೆ ಅದು ನೀವು ಕನ್ನಡದಲ್ಲೇ ನೀವು ಡಿಫೈನ್ ಮಾಡಬೇಕು ಅಲ್ವಾ? It has rained all all day. It has rained all morning. Has ಯಾಕೆ ಯೂಸ್ ಮಾಡ್ತೀವಿ? ಯಾಗಿದೆ. ಹ್ಯಾಸ್ ಯೂಸ್ ಮಾಡಲಿಲ್ಲ ಅಂದ್ರೆ ಯಾಯ್ತು. It rained. Okay, has ಯಾಕೆ ಯೂಸ್ ಮಾಡ್ಬೇಕೀಗ? He, she, it. It ಅನ್ನೋದು ಏನ್ ಬೇಕಾದ್ರೂ ಆಗ್ಬೋದು. ಹಿ, she, it ಯಾರು ಬೇಕಾದ್ರೂ ಆಗ್ಬೋದು. My mother, my brother, my sister. So ಇಲ್ಲಿ ಹಿ ಅನ್ನೋದನ್ನ my friend ಅಂತ ಹಾಕೊಳ್ಳಿ. My friend has broken, my friend has broken his phone screen. ನನ್ನ ಫ್ರೆಂಡ್ ಫೋನ್ ಸ್ಕ್ರೀನ್ ಹೊಡೆದಾಕೊಂಡಿದ್ದಾನೆ. My brother, my brother has broken his phone screen. My friend, ಅಥವಾ ಇಲ್ಲಿ ಹೆಸರು ಹಾಕೊಳ್ಳಿ. You can say Vittal. Vittal has broken his phone screen, or Shweta has broken his phone screen. So when you use names, names, uh, profession and um, uh, relationships, names, profession and relationships and pronouns, he, she, it. He ಅಂದ್ರೆ ಏನು? ಹಿ ಅಂದ್ರೆ ಯಾರು ಬೇಕಾದ್ರೂ ಆಗಿರ್ಬೋದು, ಅಂದ್ರೆ ಪುರುಷ ಅಷ್ಟೇ. ಪುರುಷ ಏನೇನಾಗಿರ್ಬೋದು? ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಸಹೋದರ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಾವ ಆಗಿರ್ಬೋದು, ಅಳಿಯ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಪ್ರೊಫೆ ಎನಿ ಪ್ರೊಫೆಷನ್ ಅಲ್ವಾ? ಸೊ ಅದು ಏನೇ ತಗೊಂಡ್ರು ನೀವು ಅಲ್ಲಿ ಹ್ಯಾಸೇ ಹಾಕ್ಬೇಕು. You are not suppose to use have. Have ಯಾವ್ದಕ್ಕೆ ಬರುತ್ತೆ? I, you, V, ದೇಗೆ ಮಾತ್ರ ಬರುತ್ತೆ. ನೀವು ತಗೋಬಹುದು ಪ್ಲೂರಲ್ ಅಂತ ತಗೊಬೋದು, but I is not plural, you singular, right? We ಮತ್ತೆ ದೇ ಮಾತ್ರ ಪ್ಲೂರಲ್ ಆಗುತ್ತೆ. ಸೊ ನಾವು ಪ್ಲೂರಲ್ ಅಂತ ಡೈರೆಕ್ಟ್ ಆಗಿ ತಗೊಳಕ್ಕಾಗಲ್ಲ. ಹ್ಯಾವ್ ನ ಪ್ಲೂರಲ್ ಮಾತ್ರ ಯೂಸ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. Got it, right? ಇನ್ನು ಈಗ ಹ್ಯಾವ್ ಅನ್ನೋದಿದೆಯಲ್ಲ, have is a little bit confusing. Have ಅನ್ನೋ ಪದನೇ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಹ್ಯಾವ್ ಮತ್ತೆ ಹ್ಯಾಸ್.
ಸೊ ಇದು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ಆ, ಗೊತ್ತಿರಬೇಕು. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಮಾತ್ರ ಯೂಸ್ ಮಾಡ್ತೀವಾ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಯೂಸ್ ಮಾಡೋದೇನು? Have plus. So ನಿಮಗೆ ನೆನಪಿರ್ಲಿ, have or has plus V three use ಮಾಡೋದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ. ಓಕೆ, ಅದಲ್ಲದೆ ನಾವು have plus has use ಮಾಡ್ತೀವಿ ಎಲ್ಲಿ? ಉದಾಹರಣೆಗೆ I have a laptop. ನನ್ನ ಹತ್ರ ಒಂದು ಲ್ಯಾಪ್ಟಾಪ್ ಇದೆ, ನನ್ನ ಬಳಿ ಲ್ಯಾಪ್ಟಾಪ್ ಇದೆ, ನಾನು ಒಂದು ಲ್ಯಾಪ್ಟಾಪ್ ಹೊಂದಿದ್ದೇನೆ. ಈ ಹೊಂದುವುದು ಅನ್ನಕ್ಕೆ ಹ್ಯಾವ್ ಅಂತ ಯೂಸ್ ಮಾಡ್ತೀವಿ. ಅಥವಾ ಈಟ್, ತಿನ್ನೋದಿಕ್ಕೆ, I have coffee every morning or I drink coffee every morning. I have coffee every morning. I have my breakfast at eight o'clock every day. So ಈ ಹ್ಯಾವ್ ಅಂದ್ರೆ ಏನು? ತಿನ್ನುವುದು. ಹ್ಯಾವ್ ಅಂದ್ರೆ ಒಂದು ತಿನ್ನುವುದು, ಇನ್ನೊಂದು ಹೊಂದುವುದು. ಓಕೆ, ಇನ್ನು ಇನ್ನು ಹೇಳಲಿಕ್ಕೆ ಬಹಳ ಇದೆ. ಹ್ಯಾವ್ ಅನ್ನೋದಕ್ಕೆ ಹ್ಯಾವ್ ಆದ್ಮೇಲೆ ಏನ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹ್ಯಾವ್ದು particular meaning. I have breakfast, breakfast ಬಂತ ಅದು ತಿನ್ನೋದು. I have a shower, a shower ಬಂತ ಸ್ನಾನ ಮಾಡುವುದು. I have a laptop, laptop ಬಂತ ಹೊಂದಿರುವುದು, ನನ್ನ ಹತ್ರ ಇದೆ. Okay, I have been there. Have ಆದ್ಮೇಲೆ ಬಿನ್ ಯೂಸ್ ಮಾಡ್ತಾ ಇದ್ರೆ, so been is a V three form of be. Okay, ಹಾಗಾಗಿ it depends what you use after have, has, had. Okay, you know, seems to be a little bit complicated, but still ಅದು ಫಸ್ಟ್ ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ, I mean perfect present perfect ಅಲ್ಲಿ ತಿಳ್ಕೊಂಡು ಆಮೇಲೆ have has ಯಾವ ತರ ಯೂಸ್ ಮಾಡಬಹುದು ಅನ್ನೋದನ್ನ ನೋಡೋಣ. ಅರ್ಥ ಆಯ್ತಲ್ಲ? ಸೊ ನೀವು ಪ್ರೆಸೆಂಟ್ ಪರ್ಫೆಕ್ಟ್ ನೀವು have has sorry have and has ಅಥವಾ ಹ್ಯಾಡ್, ಹ್ಯಾಡ್ ಆಮೇಲೆ ಹೇಳ್ತೀನಿ, ಹ್ಯಾಡ್ ಪಾಸ್ಟ್ ಅಷ್ಟೇ. ಹ್ಯಾಡ್ ಪ್ಲಸ್ ವಿ ತ್ರೀ ಬಂದ್ರೆ ಅಲ್ಲಿ have is a helping verb, it's not main verb. Have is a helping verb. She has written, ಇಲ್ಲಿ ರೋಟ್ ಯಾಕಿಲ್ಲ? Because you want V three. She has wrote ಅಲ್ಲ, she has written. It is always written.
Right, ಕಳೆದ ಕ್ಲಾಸಲ್ಲಿ ನಾವು.